ಎಲ್ಲರಿಗೂ ನಮಸ್ಕಾರಗಳು. ಗುರು ಪೂರ್ಣಿಮಾ ಕವನಗಳು. ಈ ಕವನಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರೀತಿಯ ಗುರುಗಳಿಗೆ ಗುರುಪೂರ್ಣಿಮಾ ಶುಭಾಶಯಗಳು. ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ಅದ್ಭುತ ಶಕ್ತಿ. ಗುರು ಎಂದರೆ ವ್ಯಕ್ತಿಯಲ್ಲ, ಅದ್ಭುತ ಶಕ್ತಿ. ಗುರು ಎಂದರೆ ಜ್ಞಾನದ ಬೆಳಕು. ಗುರು ಎಂದರೆ ಜ್ಞಾನದ ಬೆಳಕು. ಅಜ್ಞಾನದಿಂದ ಜ್ಞಾನದ ಕಡೆಗೆ ಕರೆದೊಯ್ಯುವುದೇ ಗುರು. ಗುರು ಎಂದರೆ ಜ್ಞಾನದ ಭಂಡಾರ. ನನ್ನ ಪ್ರೀತಿಯ ಗುರುವೃಂದಕ್ಕೆ ಗುರುಪೂರ್ಣಿಮಾ ಹಾರ್ದಿಕ ಶುಭಾಶಯಗಳು. ಗುರುಪೂರ್ಣಿಮಾ ಹಾರ್ದಿಕ ಶುಭಾಶಯಗಳು. ಗುರು ಎಂದರೆ ವ್ಯಕ್ತಿಯಲ್ಲ, ಒಂದು ಅದ್ಭುತ ಶಕ್ತಿ. ಗುರು ಎಂದರೆ ಜ್ಞಾನದ ಭಂಡಾರ. ನನ್ನ ಪ್ರೀತಿಯ ಗುರುವೃಂದಕ್ಕೆ ನನ್ನ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.